ಲೋಕಸಭಾ ಚುನಾವಣೆಯ ಏಳನೇ ಹಾಗೂ ಕೊನೆಯ ಹಂತದ ಮತದಾನ ಇಂದು ಸಂಪನ್ನಗೊಂಡಿದೆ. ಜೂನ್ ನಾಲ್ಕರಂದು ಫಲಿತಾಂಶ ಪ್ರಕಟಗೊಳ್ಳಲಿದ್ದು, ಯಾರಿಗೆ ಬಹುಮತ ಒಲಿಯಲಿದೆ ಎನ್ನುವ ಕುತೂಹಲ ಗರಿಗೆದರಿದೆ. ಇದರ ಬೆನ್ನಲ್ಲೇ ಮತಗಟ್ಟೆ ಸಮೀಕ್ಷೆ ವರದಿಗಳು ಪ್ರಕಟಗೊಂಡಿವೆ. ಎಲ್ಲ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರ ಆಡಳಿತ ಪ್ರದೇಶಗಳಲ್ಲಿ ಏಳು ಹಂತಗಳಲ್ಲಿ ನಡೆದ ಮತದಾನದ ಬಗ್ಗೆ ಚುನಾವಣೋತ್ತರ ಫಲಿತಾಂಶ ಈ ರೀತಿಯಾಗಿ ಹಂಚಿಕೊಂಡಿದೆ. ಕೇಂದ್ರದಲ್ಲಿ ಎನ್ಡಿಎ ಮುನ್ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸಲಿದೆ ಎಂದು ಬಹುತೇಕ ಮತಗಟ್ಟೆ ಸಮೀಕ್ಷೆಗಳು ಅಭಿಪ್ರಾಯಪಟ್ಟಿವೆ. ಮ್ಯಾಜಿಕ್ ಸಂಖ್ಯೆ ಎರಡ್ನೂರ ಎಪ್ಪತ್ತೆರಡು ಆಗಿದೆ. A B C C voter exit poll ಪ್ರಕಾರ ಬಿಜೆಪಿ ನೇತೃತ್ವದ ಎನ್ಡಿಎ ಮುನ್ನೂರ ಐವತ್ಮೂರರಿಂದ ಮುನ್ನೂರ ಎಂಬತ್ಮೂರು ಸ್ಥಾನಗಳನ್ನು ಗಳಿಸಬಹುದು. ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ನೂರ ಐವತ್ತೆರಡರಿಂದ ನೂರ ಎಂಬತ್ತೆರಡು ಸ್ಥಾನ ಗಳಿಸಿಕೊಳ್ಳಲಿವೆ ಎಂದು ಅಂದಾಜಿಸಲಾಗಿದೆ. ಇತರರು ನಾಲ್ಕರಿಂದ ಹನ್ನೆರಡು ಸ್ಥಾನಗಳನ್ನು ಪಡೆಯುವ ಸಾಧ್ಯತೆಗಳಿವೆ. ಪಿಎಂಆರ್ಕ್ಯೂ ಮತಗಟ್ಟೆ ಪ್ರಕಾರ ಎನ್ಡಿಎ ಮುನ್ನೂರ ಐವತ್ತೊಂಬತ್ತು, ಇಂಡಿಯಾ ಮೈತ್ರಿಕೂಟ ನೂರ ಐವತ್ನಾಲ್ಕು ಹಾಗೂ ಇತರರು ಮೂವತ್ತು ಸ್ಥಾನಗಳನ್ನು ಗಳಿಸಿಕೊಳ್ಳಲಿದ್ದಾರೆ. ಡಿ ಡೈನಮಿಕ್ಸ್ ಮತಗಟ್ಟೆ ಸಮೀಕ್ಷೆಯ ಪ್ರಕಾರ ಎನ್ಡಿಎ ಮುನ್ನೂರ ಎಪ್ಪತ್ತೊಂದು, ಇಂಡಿಯಾ ಮೈತ್ರಿಕೂಟ ನಲವತ್ತೇಳು ಸ್ಥಾನಗಳನ್ನು ಗಳಿಸಿಕೊಳ್ಳಲಿವೆ. ಮ್ಯಾಟ್ರಿಜೆಡ್ ಮತಗಟ್ಟೆ ಸಮೀಕ್ಷೆಯ ಪ್ರಕಾರ ಎನ್ಡಿಎ ಮುನ್ನೂರ ಐವತ್ಮೂರರಿಂದ ಮುನ್ನೂರ ಅರವತ್ತೆಂಟು, ಇಂಡಿಯಾ ಮೈತ್ರಿಕೂಟ ನೂರ ಹದಿನೆಂಟರಿಂದ ನೂರ ಮೂವತ್ಮೂರು ಹಾಗೂ ಇತರರು ನಲವತ್ಮೂರರಿಂದ ನಲವತ್ತೆಂಟು ಸ್ಥಾನಗಳನ್ನು ಗಳಿಸಿಕೊಳ್ಳಲಿವೆ. ಜನ್ ಕಿ ಬಾತ್ ಮತಗಟ್ಟೆ ಸಮೀಕ್ಷೆಯ ಪ್ರಕಾರ ಎನ್ಡಿಎ ಮುನ್ನೂರ ಎಪ್ಪತ್ತೇಳು, ಇಂಡಿಯಾ ಮೈತ್ರಿಕೂಟ ನೂರ ಐವತ್ತೊಂದು ಹಾಗೂ ಇತರರು ಹದಿನೈದು ಸ್ಥಾನಗಳನ್ನು ಗಳಿಸಲಿವೆ. ನ್ಯೂಸ್ ನೇಷನ್ ಮತಗಟ್ಟೆ ಸಮೀಕ್ಷೆಯ ಪ್ರಕಾರ ಎನ್ಡಿಎ ಮುನ್ನೂರ ಅರವತ್ತು, ಇಂಡಿಯಾ ಮೈತ್ರಿಕೂಟ ನೂರ ಅರವತ್ತೊಂದು ಸ್ಥಾನಗಳನ್ನು ಗಳಿಸಲಿವೆ. ಕರ್ನಾಟಕದಲ್ಲಿ ಬಿಜೆಪಿ ಭರ್ಜರಿ ಮುನ್ನಡೆಯನ್ನ ಕಾಯ್ದುಕೊಳ್ಳಲಿದೆ ಎಂದು ಮತಗಟ್ಟೆ ಸಮೀಕ್ಷೆಗಳು ತಿಳಿಸಿವೆ. ಕೇರಳ ಹಾಗೂ ತಮಿಳುನಾಡಿನಲ್ಲಿ ಎನ್ಡಿಎ ಖಾತೆ ತೆರೆಯಲಿದೆ ಹೀಗೆಂದು ಕೆಲವು ಸಮೀಕ್ಷೆಗಳು ಅಂದಾಜು ಮಾಡಿವೆ. ಪಶ್ಚಿಮ ಬಂಗಾಳದಲ್ಲೂ ಬಿಜೆಪಿ ಪ್ರಾಬಲ್ಯ ಮೆರೆಯಲಿದೆ. ಹಾಗಿದ್ರೂ ಬಿಹಾರ್, ರಾಜಸ್ಥಾನ್, ಹರಿಯಾಣದಲ್ಲಿ ಅಲ್ಪ ಹಿನ್ನಡೆಯನ್ನ ಅನುಭವಿಸಲಿದೆ. ಗುಜರಾತ್, ಛತ್ತೀಸ್ಗಢ, ಮಧ್ಯಪ್ರದೇಶ, ಉತ್ತರಾಖಂಡ್ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಬಿಜೆಪಿ ಗೆಲುವಿನ ಓಟ ಮುಂದುವರಿಯಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.